ಜೈ ಶ್ರೀರಾಮ್. ಕುಂಭಮೇಳದ ವಿಚಾರವಾಗಿ ಈಗಾಗಲೇ ಒಂದು 2-3 ಮಾತುಗಳನ್ನು, ನನ್ನ ಅಭಿಪ್ರಾಯಗಳನ್ನು ಹೇಳಿದ್ದೇನೆ. ಈಗ ಕೆಲವರ ಪ್ರಶ್ನೆ, ಕುಂಭಮೇಳ ಮೇಯ ತನಕ ಇದೆ, ಕುಂಭಮೇಳದ ಅಂದರೆ ಫೆಬ್ರವರಿ ಅನಂತರವೂ ಸ್ನಾನ ಮಾಡಬಹುದಾ ಇತ್ಯಾದಿಗಳು ಒಂದು ಜಿಜ್ಞಾಸೆ ಉಂಟು. ನನ್ನ ಅಭಿಪ್ರಾಯ, ಯಾವಾಗಲೂ ಮೇಳ ಅಂತ ಹೇಳಿದರೆ ನಾವು ನಮ್ಮ ಊರಿನಲ್ಲೂ ಗಮನಿಸ್ತೇವೆ, ಕೃಷಿ ಮೇಳ ಇತ್ಯಾದಿ ಮೇಳಗಳಾಗ್ತದೆ. ಸೀಮಿತವಾದಂತಹ ಕಾಲಮಿತಿಯಲ್ಲಿ ಅದು ನಡೆಯುವುದು. ಜನರು ಈ ಸಮಯದಲ್ಲೇ ಬಂದು ಸೇರಬೇಕು ಅಂತ ಮೇಳದ ಉದ್ದೇಶ. ಹಾಗೆಯೇ ಪ್ರಯಾಗದಲ್ಲಿ ವರ್ಷವೂ ಕೋಟಿಗಟ್ಟಲೆ ಜನರು ಸೇರುವಂತಹ ಸಮಯ ಅದು ಮಾಘಮೇಳ, ಮಾಘ ಮಾಸದಲ್ಲಿ. ಮಾಘ ಮಾಸದಲ್ಲಿ ನಮ್ಮಲ್ಲಿ ತೀರ್ಥಸ್ನಾನಕ್ಕೆ ಬಹಳ ಮಹತ್ವವಿದೆ. ಸಾಧ್ಯ ಆದವರು ಮುಳುಗಿ ಸ್ನಾನ ಮಾಡಬೇಕು ಮಾಘ ಮಾಸದಲ್ಲಿ. ಅದಕ್ಕೋಸ್ಕರ ಪುಷ್ಕರಣಿಗೋ ನದಿಗಳಿಗೋ ತೆರಳಿ ಮಾಘ ಮಾಸದಲ್ಲಿ ಸ್ನಾನ ಮಾಡುವುದನ್ನು ನಾವು ಕಾಣ್ತೇವೆ. ಸಾಧ್ಯ ಆದವರು ತೀರ್ಥಸ್ನಾನಗಳನ್ನು ಮಾಡಬಹುದು. ಅದರಲ್ಲೂ ಶಕ್ತರು ದೇಶದ ಅತ್ಯಂತ ಪವಿತ್ರ ತೀರ್ಥವಾದ ಗಂಗಾ ಯಮುನಾ ನದಿಗಳ ಸಂಗಮ ಕ್ಷೇತ್ರಕ್ಕೆ ಸಾಗಬಹುದು. ಮನೆಯ ಹತ್ತಿರದ ಪುಷ್ಕರಣಿಯೋ ನದಿಯೋ ಅಲ್ಲಿ ಮುಳುಗಬಹುದು. ಒಂದೊಂದೇ ಮೆಟ್ಟಿಲು, ಅಲ್ಲಿಂದ ಯಾವುದಾದರೂ ನಮ್ಮ ಊರಿಗೆ ಆಸುಪಾಸಿನಲ್ಲಿರುವ ತೀರ್ಥಸ್ನಾನ, ಅಲ್ಲಿಂದ ನಮ್ಮ ರಾಜ್ಯದಲ್ಲಿರುವ ತೀರ್ಥಸ್ನಾನ, ಅಲ್ಲಿಂದ ದೇಶದ ತೀರ್ಥಸ್ನಾನಗಳನ್ನು ಅವಕಾಶ ಇದ್ದಷ್ಟು ನಾವು ಉಪಯೋಗಿಸಿಕೊಳ್ಳಬೇಕು ಎನ್ನುವ ನಿಟ್ಟಿನಲ್ಲಿ ಇಂತಹ ವ್ಯವಸ್ಥೆಗಳು, ಇಂತಹ ಕಲ್ಪನೆಗಳು ನಮ್ಮಲ್ಲಿ ಕಾಣುವುದನ್ನು ನಾವು ಕಾಣ್ತೇವೆ. ಹಾಗೆ ಈ ಮಾಘ ಮಾಸದಲ್ಲಿ ಮಾಘಮೇಳ ಪ್ರಯಾಗದಲ್ಲಿ ಕೋಟಿಗಟ್ಟಲೆ ಸಂಖ್ಯೆಯಲ್ಲಿ ಬಂದು ಪ್ರತಿ ವರ್ಷವೂ ಸ್ನಾನ ಮಾಡ್ತಾರೆ. ಸಾಧು ಸಂತರು ಪ್ರವಚನಗಳನ್ನು ತಿಂಗಳುಗಟ್ಟಲೆ, ಒಂದು ತಿಂಗಳುಗಳ ಕಾಲ ಅಲ್ಲಿ ಮಾಡುವುದನ್ನು ನಾವು ಕಾಣ್ತೇವೆ. 12 ವರ್ಷಕ್ಕೊಮ್ಮೆ ಇದೇ ಮಾಘಮೇಳವನ್ನು ಸ್ವಲ್ಪ ವಿಸ್ತರಿಸಿ, ಮಾಘ ಮಾಸದಲ್ಲಿ ಇರುವ ಮಾಘಮೇಳವನ್ನು ಸ್ವಲ್ಪ ವಿಸ್ತರಿಸಿ ರವಿ ಸಂಕ್ರಾಂತಿಯ ಸಂಕ್ರಮಣದ ಕಾಲದಲ್ಲಿ ಮಕರಕ್ಕೆ ಬಂದ ಕೂಡಲೇ ಸುಮಾರು 1.5 ತಿಂಗಳು ಈ ಕಾಲಘಟ್ಟ ನಮಗೆ ಸಿಗ್ತದೆ. ಅದನ್ನು ಕುಂಭಮೇಳ ಅಂತ ಆಘೋಷಿಸ್ತಾರೆ, ಹಾಗೆಯೇ ಆಚರಿಸ್ತಾರೆ. ಕುಂಭ ಅಂತ ಶಬ್ದ ಅದು ಅಮೃತ ಘಟದಿಂದಾಗಿರಬಹುದು, ಅಥವಾ ಗಂಗೆಯ ಕಿನಾರೆಯಲ್ಲಿ, ಗಂಗೆಯ ದಡದಲ್ಲಿ ಬೃಹಸ್ಪತಿ ಗುರುಗ್ರಹ ಕುಂಭಮಾಸದಲ್ಲಿರುವಾಗ, ರವಿ ಮೇಷದಲ್ಲಿರುವಾಗ ಆ ಮೇಳ ಪ್ರಾರಂಭವಾಗಿರುವ ಒಂದು ವ್ಯವಸ್ಥೆಯಿಂದ ಅದಕ್ಕೆ ಕುಂಭಮೇಳ ಅಂತ ಆಗಿರಬಹುದು. ಬೃಹಸ್ಪತಿ ಗುರುಗ್ರಹ ಕುಂಭದಲ್ಲಿರುವಾಗ, ರವಿ ಮೇಷಕ್ಕೆ ಬರುವಾಗ ಅಲ್ಲಿ ಕುಂಭಮೇಳ ಆಗ್ತದೆ ಹರಿದ್ವಾರದಲ್ಲಿ.
ರವಿ ಮಕರದಲ್ಲಿದ್ದು ಗುರು ವೃಷಭದಲ್ಲಿರುವಾಗ ಪ್ರಯಾಗದಲ್ಲಿ ಕುಂಭಮೇಳ ಆಗುತ್ತದೆ. ಇದನ್ನು ನಾನು ಈ ಹಿಂದೆ ಹೇಳಿದ್ದೇನೆ. ಆದರೆ ಮಾಘಮೇಳ ಅದು ಪ್ರಯಾಗದ ವಿಶೇಷತೆ. ಆದ್ದರಿಂದ ಮಾಘ ಮಾಸ ಮುಗಿಯುವ ತನಕ ಕುಂಭಮೇಳವನ್ನು ನಾವು ಅಲ್ಲಿ ಕಾಣುತ್ತೇವೆ. ಅನಂತರ ಕುಂಭಮೇಳ ಅಂತ ಅಲ್ಲ, ತೀರ್ಥಸ್ನಾನ ಅಂತ ಖಂಡಿತ ನಾವು ಯಾವ ಕಾಲದಲ್ಲೂ ಮಾಡಬಹುದು. ಗುರು ವೃಷಭದಲ್ಲಿ ಮೇ ತನಕ ಇದ್ದಾನೆ, ಅಲ್ಲಿ ತನಕವು ವೃಷಭದ ಗುರುವಿನ ಒಂದು ಅನುಗ್ರಹ ನಮಗೆ ಆಗುತ್ತದೆ ಅಲ್ಲಿ ಸ್ನಾನ ಮಾಡಿದರೆ. ಹಾಗೆ ಒಂದು ಅರ್ಥದಲ್ಲಿಯೂ ವಿಶೇಷವೇ ಮೇ. ಇಲ್ಲದಿದ್ದರೆ ಯಾವ ಕಾಲಕ್ಕೂ ಕೂಡ ಪ್ರಯಾಗದ ತೀರ್ಥಸ್ನಾನ ನಮ್ಮಲ್ಲಿ ವಿಶೇಷ ಎನ್ನುವುದನ್ನು ನಾವು ತಿಳಿದುಕೊಂಡಿದ್ದೇವೆ. ಆದ್ದರಿಂದ ಯಾವ ಕಾಲಕ್ಕೂ ಕೂಡ ಸ್ನಾನ ಮಾಡಬಹುದು. ಆದರೆ ಕುಂಭಮೇಳದಲ್ಲಿ ಸ್ನಾನ ಮಾಡಬೇಕು ಎನ್ನುವುದಕ್ಕಿಂತ ಕುಂಭಮೇಳಕ್ಕೆ ಹೋಗಬೇಕು. ಯಾಕೆಂದರೆ ಕುಂಭಮೇಳ ಅಂತ ಹೇಳುವುದು ಜನಗಳು ಬರುವುದಕ್ಕಾಗಿ ಮಾಡುವಂತಹ ವ್ಯವಸ್ಥೆ. ಮೇಳ ಅಂತ ಹೇಳಿದರೆ ಹಾಗೆ ಜನಗಳು ಸೇರಬೇಕು ಒಂದು ಕಡೆ, ಅದಕ್ಕಾಗಿ ಆ ವ್ಯವಸ್ಥೆ. ಸಾಧು ಸಂತರು ಧರ್ಮ ಸಂಸತ್ತನ್ನು ನಡೆಸುವಂತಹ ಉದ್ದೇಶ ಅದರದ್ದಾಗಿರ್ತದೆ. ಆದ್ದರಿಂದ ಆದಷ್ಟು ಜನಸಂಖ್ಯೆಯಲ್ಲಿ ಸೇರಬೇಕು ಎನ್ನುವುದಕ್ಕಾಗಿ ಮೇಳವನ್ನು ಆಯೋಜಿಸ್ತಾರೆ. ಕುಂಭಮೇಳ ಅಂತ ಹೆಸರು ನಾಲ್ಕು ಕಡೆಯಲ್ಲಿ ಆಗುವಂತಹ ಆಯೋಜನೆಗೆ. ಪ್ರಯಾಗದಲ್ಲಿಯೂ ಅಷ್ಟೇ, ಶಿವರಾತ್ರಿಯ 2 ದಿವಸ ಅನಂತರ ಅಮಾವಾಸ್ಯೆಗೆ ಮಾಘ ಮಾಸ ಮುಗೀತದೆ. ಅಲ್ಲಿಗೆ ಕುಂಭಮೇಳದ ವ್ಯವಸ್ಥೆ ಮುಗಿಸಲ್ಪಡ್ತದೆ. ಆದ್ದರಿಂದ ಕುಂಭಮೇಳಕ್ಕೆ ಹೋಗುವವರು ಅವರು ಇದೇ ಸಮಯ. ಕುಂಭಮೇಳ ಅಲ್ಲ, ಪ್ರಯಾಗದಲ್ಲಿ ತೀರ್ಥಸ್ನಾನ ಮಾಡಬೇಕು ಅಂತಾದರೆ ಮತ್ತೆಯೂ ಕೂಡ ಬೇಕಾದಷ್ಟು ಸಮಯ ಇದೆ ಎನ್ನುವುದನ್ನು ನಾವು ಕಂಡುಕೊಳ್ಳಬೇಕು. ಆದ್ದರಿಂದ ಕುಂಭಮೇಳ ಬೇರೆ, ಪ್ರಯಾಗದ ತೀರ್ಥಸ್ನಾನ ಬೇರೆ. ಗ್ರಹಸ್ಥಿತಿಯ ಮೂಲಕ ತೀರ್ಥಸ್ನಾನ ಅದು ಕೂಡ ಮಹತ್ವಪೂರ್ಣವಾದದ್ದೇ. ಈಗ ಅಂತ ಗ್ರಹಸ್ಥಿತಿಯ ಮೂಲಕ ತೀರ್ಥಸ್ನಾನ ಎನ್ನುವುದಕ್ಕಿಂತಲೂ ಆ ಸ್ಥಳದಲ್ಲಿ ಮಾಡುವಂತಹ ತೀರ್ಥಸ್ನಾನ, ಆ ಸ್ಥಳಕ್ಕೆ ಆ ಸಂದರ್ಭದಲ್ಲಿ ಹೋಗುವಂತಹ ವ್ಯವಸ್ಥೆಗೆ ಬಹಳ ಮಹತ್ವ ಎನ್ನುವುದು ನನ್ನ ಅಭಿಪ್ರಾಯ. ಆದ್ದರಿಂದ ಕುಂಭಮೇಳ ನಡೆದಿಗೆ ಮುಗೀತದೆ. ಪ್ರಯಾಗದ ತೀರ್ಥಸ್ಥಾನ ಅನೂಚಾನವಾಗಿ ಮುಂದುವರಿಲಿಕ್ಕಿದೆ ಎನ್ನುವುದನ್ನು ಈ ಮೂಲಕ ತಿಳಿಸ್ತೇನೆ. ಜೈ ಶ್ರೀರಾಮ್.